ಆತ್ಮೀಯರೇ, ಮುಳಬಾಗಿಲು ತಾಲೂಕಿನ ಅಖಿಲ ಭಾರತ ಕಿಸಾನ್ ಮಹಾಸಭಾ ಸೈನಿಕರಿಗೆ ಭೀಮ ಸ್ವಾಗತವನ್ನು ಕೋರುವ ಮುಖಾಂತರ ಇಂದಿನ ಕೆಲವೇ ಕ್ಷಣದಲ್ಲಿ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಅದರ ಮೊದಲಿಗೆ ಮಿನಿ ಗದ್ದರ್ ಶ್ರೀನಿವಾಸ್ ಅವರ ತಂಡದಿಂದ ಕ್ರಾಂತಿ ಗೀತೆಗಳನ್ನು ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಮೊದಲಿಗೆ ಈ ದೇಶದ ಬೆನ್ನೆಲುಬು ರೈತ, ಈ ದೇಶದ ಬೆನ್ನೆಲುಬು ರೈತ, ರೈತ ಗೀತೆಯನ್ನು ಹಾಡುವ ಮುಖಾಂತರ ನಾವು ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ.
ಹಂಗೆ ಕಲ್ತ್ಬಿಡಿ, ಹಂಗೆ ಹೋಗ್ಲಿ.
ಓ ಓ ನೇಗಿಲು ಹಿಡಿದು ಹೊಲದಲ್ಲಿ ಹಾಡುತ್ತ ಉಳುವ ಯೋಗಿಯ ನೋಡಲಿ. ಹೇ, ಹೇ. ನೇಗಿಲು ಹಿಡಿದು ಹೊಲದಲ್ಲಿ ಹಾಡುತ್ತ ಉಳುವ ಯೋಗಿಯ ನೋಡಲಿ. ಫಲವನ್ನು ಬಯಸದೆ ಸೇವೆಯ ಪೂಜೆಯು ಕರ್ಮವೇ ಅಪರ ಸಾಧನವು. ಕಷ್ಟಗಳನ್ನು ದುಡಿವನೆ ತ್ಯಾಗಿ ಸೃಷ್ಟಿ ನಿಯಮ ನಡಲವನೇ ಹೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಹೇ. ಲೋಕದ ಒಡನೆ ನಡೆಯುತ್ತಲಿರಲಿ ತನ್ನೇ ಕಾರ್ಯವ ಬಿಡನೆಂದು. ರಾಜ್ಯಗಳುಳಿಯಲಿ ರಾಜ್ಯಗಳಲ್ಲಿ ಆರಲಿ ಗದುಗೆಗೆ ಕುಡುಗಳು ರಾಜ್ಯಗಳುಳಿಯಲಿ ರಾಜ್ಯಗಳಳಿಯಲಿ ಆರಲಿ ಗದುಗೆಗೆ ಮುಕುಟಗಳು, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನ್ನು ಬಿಡುವುದೇ ಇಲ್ಲ, ಬಿತ್ತುಳುವುದನ್ನು ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಹೇ ಯಾರೋ ಹರಿಯದ ನೇಗಿಲ ಯೋಗಿ ಲೋಕಕ್ಕೆ ಅನ್ನವನೀಯುವನು, ಯಾರೋ ಹರಿಯದ ನೇಗಿಲ ಯೋಗಿ ಲೋಕಕ್ಕೆ ಅನ್ನವನೀಯುವನು. ಓ ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಏ ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಧನ್ಯವಾದಗಳು.
ಆತ್ಮೀಯ ರೈತ ಬಂಧುಗಳೇ, ಏನು ಇವತ್ತಿನ ದಿನ ಮುಳಬಾಗಲು ತಾಲೂಕು ಕರ್ನಾಟಕ ಪ್ರಾಂತ ರೈತ ಸಂಘದ ಸಮಾವೇಶವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಸಮಾವೇಶದ ಭಾಗವಾಗಿ ಮೊದಲಿಗೆ ಧ್ವಜಾರೋಹಣ. ಈ ಧ್ವಜಾರೋಹಣಕ್ಕೆ ತಾಲೂಕಿನ ಎಲ್ಲ ಭಾಗದ ಏನು ತುಮಸಂದ್ರ ಇರ್ಬೋದು, ಬೈರಕೂರು, ತಾವರೆಕೆರೆ, ಕೂಕುಂಟೆ ಮತ್ತೆ ಆವಣಿ ಎಲ್ಲ ಮೂಲೆ ಮೂಲೆಗಳಿಂದ ರೈತರು ಬಂದಿದ್ದಾರೆ, ಈಗ ಬರ್ತಾ ಇದ್ದಾರೆ. ಅವ್ರಿಗೆಲ್ರಿಗೂ ಸಹ ರೈತರಿಗೂ ಮತ್ತು ಮಹಿಳಾ ಸಹೋದರಿಗೆ, ಮಹಿಳಾ ರೈತ ನಾಯಕರಿಗೆ ನಿಮ್ಗೆಲ್ರಿಗೂ ಸ್ವಾಗತ ಬಯಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಕಾಮ್ರೇಡ್ ಸೂರ್ಯನಾರಾಯಣ ಅವರು ಆಗಮಿಸಿದರೆ ಅವರಿಗೆ ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಹಾಗೂ ಕೋಲಾರ ಜಿಲ್ಲಾ ಅಧ್ಯಕ್ಷರಾದ ಸೂರ್ಯನಾರಾಯಣ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ತಾಲೂಕಿನ ಪರಗೆ ಪರವಾಗಿ, ನಮ್ಮ ರೈತರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಕೋಲಾರ ಜಿಲ್ಲಾ ಕರ್ನಾಟಕ ಪ್ರಾಂತ ರೈತ ಸಂಘದ ಅಧ್ಯಕ್ಷರಾದ ಟಿ ಎಂ ವೆಂಕಟೇಶ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ತಾಲೂಕು ರೈತರ ಪರವಾಗಿ ಸ್ವಾಗತ ಬಯಸ್ತೇವೆ. ಇದೇ ರೀತಿ ನಮ್ಮ ಜಿಲ್ಲಾ ಪ್ರಾಂತ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಪಾತ್ಕೋಟ ನವೀನ್ ಕುಮಾರ್ ಆಗಮಿಸಿದ್ದಾರೆ. ಅವ್ರಿಗೂ ಸ್ವಾಗತ ಬಯಸ್ತೇವೆ. ಅದೇ ರೀತಿ ನಮ್ಮ ತಾಲೂಕು ಹಿರಿಯರು, ಹಿರಿಯರ ಹಿರಿಯ ಕಮ್ಯುನಿಸ್ಟ್ ನಾಯಕರು ನಮ್ಮ ಆರ್ ವೆಂಕಟರಾಮಯ್ಯನವರ ಈ ಸಂದರ್ಭದಲ್ಲಿ ನಮ್ಮ ರೈತ ನಾಯಕರು, ನಮ್ಮ ಮಾಜಿ ಶಾಸಕರಂತ ಆರ್ ವೆಂಕಟರಾಮಯ್ಯ ನೆನೆಸ್ಕೋಬೇಕು. ಅವರ ಭಾವಮೈದರಾದ ರಾಮಚಂದ್ರಣ್ಣವರು ನಮ್ಮ ರೈತ ಸಂಘ ತಾಲೂಕು ನಾಯಕರು ಅವರು ಆಗಮಿಸಿದರೆ ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಸ್ವಾಗತ ಬಯಸ್ತೇನೆ. ಅದೇ ರೀತಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ವಿದ್ಯಾರ್ಥಿಗಳು ಆಗಮಿಸಿದ್ದಾರೆ. ವಿದ್ಯಾರ್ಥಿಗಳು ಮುಖ್ಯವಾಗಿ ಪದವೀಧರರು ಮತ್ತೆ ಎಲ್ಲ ಆಲ್ಮೋಸ್ಟ್ ನಮ್ಮ ಐದಾರು ಪರವಾಗಿ ನಮ್ಮ ಕೃಷಿ ಕಾರ್ಮಿಕರ ಪರವಾಗಿ ಕೆಲಸ ಮಾಡಿರುವಂತ ಹಿರಿಯರಾದಂತ ಹಿರಿಯ ಮುಖಂಡರಾದ ರಾಮಚಂದ್ರ ಧೂಳುಪಲ್ಲಿ ರಾಮಚಂದ್ರಣ್ಣವರು ನಮ್ಮ ಈ ಒಂದು ಕಾರ್ಯಕ್ರಮದ ಧ್ವಜಾರೋಹಣವನ್ನು ಮಾಡ್ಕೊಂಡು ನೆರವೇರಿಸ್ಕೊಡ್ತಾರೆ. ಅವರಲ್ಲಿ ಮನವಿ ಮಾಡ್ತಾ ಇದ್ದಾರೆ.
ಹಾ, ಈಗ ಅದನ್ನ ಎಳೆಯೋಣ, ಆಮೇಲೆ ಕಟ್ಟಾಕ್ಬೇಕು. ಸ್ವಲ್ಪ ಎಳಿಬೇಕಾಗುತ್ತೆ.
ಎಳೆಯೋಣ, ಹಂಗೆ ಹಿಡ್ಕೊಡ ಹೋಗ್ಲಿ.
ಜಿಂದಾಬಾದ್, ಎ ಕೆ ಜಿಂದಾಬಾದ್, ಕೆಪಿಆರ್ಎಸ್ ಜಿಂದಾಬಾದ್. ಕರ್ನಾಟಕ ಪ್ರಾಂತ ರೈತ ಸಂಘದ ಹೋರಾಟಗಳಿಗೆ ಜೈವಾಗಲಿ, ಜಿಲ್ಲಾ ಸಮ್ಮೇಳನಕ್ಕೆ ಜೈವಾಗಲಿ, ಜಿಲ್ಲಾ ಸಮ್ಮೇಳನಕ್ಕೆ ಮುನ್ನಡೆಯೋಣ. ರೈತರ ಬೇಡಿಕೆಗಳು ಈಡೇರಲಿ. ಕಂಪನಿ ಕೃಷಿ ಬೇಡವೇ ಬೇಡ, ಕಾರ್ಪೊರೇಟ್ ಕೃಷಿ ಬೇಡವೇ ಬೇಡ. ರೈತ ವಿರೋಧಿ ಕೃಷಿ ಕಾಯ್ದೆಗಳು ವಾಪಸ್ ಆಗಲೇಬೇಕು. ರೈತರ ಉಳಿವಿಗಾಗಿ ಪರ್ಯಾಯ ನೀತಿಗಳು ಜಾರಿ ಆಗಲೇಬೇಕು.
ಕೆಪಿಆರ್ಎಸ್ ಜಿಂದಾಬಾದ್, ಕೆಪಿಆರ್ಎಸ್ ಜಿಂದಾಬಾದ್. ಮುಳಬಾಗಲು ತಾಲೂಕಿನ ಕೆಪಿಆರ್ಎಸ್ ನ ಸಮ್ಮೇಳನ ಯಶಸ್ವಿಯಾಗಲಿ. ಸಮ್ಮೇಳನದ ನಿರ್ಣಯಗಳು ಜಾರಿ ಆಗಲೇಬೇಕು. ಕೋಲಾರ ಜಿಲ್ಲಾ ಸಮ್ಮೇಳನಕ್ಕೆ ಮುನ್ನಡೆಯೋಣ.
ರೈತ ವಿರೋಧಿ ಅರಣ್ಯಾಧಿಕಾರಿಗಳಿಗೆ ಧಿಕ್ಕಾರ. ರೈತ ವಿರೋಧಿ ಅರಣ್ಯಾಧಿಕಾರಿಗಳಿಗೆ ಧಿಕ್ಕಾರ. ರೈತ ವಿರೋಧಿ ಕೃಷಿ ಕಾಯ್ದೆಗಳು ವಾಪಸ್ ಆಗಲೇಬೇಕು. ಪರ್ಯಾಯ ಕೃಷಿ ನೀತಿಗಳು ಜಾರಿಯಾಗಲಿ. ಡಾಕ್ಟರ್ ಸ್ವಾಮಿನಾಥನ್ ವರದಿ ಜಾರಿ ಆಗಲಿ. ರೈತರು ಬೆಳೆದ ಬೆಳೆಗಳಿಗೆ ವೈಜ್ಞಾನಿಕ ಬೆಂಬಲ ಬೆಲೆ ನೀಡಲೇಬೇಕು.
ಸರ್ಕಾರದ್ದು ಅದು ಸಿಗ್ತಾ ಇಲ್ಲ ರೈತರಿಗೆ, ಬೆಳೆ ನಷ್ಟ ಪರಿಹಾರಗಳು ಸಿಗ್ತಾ ಇಲ್ಲ. ಹಾಗೆ ಕರ್ನಾಟಕದಲ್ಲೂ ಕೂಡ ಇವತ್ತು ಆತ್ಮಹತ್ಯೆಗಳು ಮುಂದುವರೆದಿರ್ತಕ್ಕಂಥದ್ದು. ಸ್ನೇಹಿತರೆ, ಇದೆಲ್ಲದಕ್ಕೂ ವಿಶೇಷವಾಗಿ ಇವತ್ತು ನಾವು ನೋಡ್ತಾ ಇರ್ತಕ್ಕಂಥದ್ದು, ಪ್ರತಿ ವರ್ಷ ಬಜೆಟ್ಗಳಲ್ಲಿ ಆಳುವ ಸರ್ಕಾರಗಳು ಏನು ಈ ಕೃಷಿ ರಂಗಕ್ಕೆ ಮೀಸಲಿಡ್ತಾ ಇದ್ದಂತ ಒಂದು ಹಣ ಏನಿತ್ತು ಅದು ವರ್ಷದಿಂದ ವರ್ಷಕ್ಕೆ ಬಜೆಟ್ ಅಲ್ಲಿ ಕಡಿತಗೊಳ್ತಾ ಇದ್ದಾವೆ. ಯಾವ ರೀತಿ ಅಂತ ಹೇಳಿ ನಾವು ನೋಡುವಾಗ ನಮ್ಮಲ್ಲಿ ಉದ್ಯೋಗ ಖಾತ್ರಿ ಬಂತು. ಉದ್ಯೋಗ ಖಾತ್ರಿ ಯೋಜನೆ ಗ್ರಾಮೀಣ ಪ್ರದೇಶದ ಬಡವರನ್ನ ಅವರಿಗೆ ಒಂದು ಉದ್ಯೋಗದ ಖಾತ್ರಿ, ಕೆಲಸದ ಭದ್ರತೆಯನ್ನು ಕೊಡುವಂತ ಯೋಜನೆ ಜಾರಿಗೆ ಬಂದಿದ್ದು. ಅದು ಕೇವಲ ಅವ್ರ ಕೆಲಸ ಕೊಡುವಂತದ್ದು ಮಾತ್ರ ಅಲ್ಲ, ರೈತಾಪಿ ವರ್ಗಕ್ಕೆ ತನ್ನ ಹೊಲದಲ್ಲಿ ಬೆಳೆ ಮಾಡ್ಲಿಕ್ಕೂ ಕೂಡ ಬದು ಮಾಡ್ಕೊಳ್ಳಿಕ್ಕೆ, ಕಲ್ಲನ್ನು ಎತ್ತು ಹೊರಗಡೆ ಹಾಕ್ಲಿಕ್ಕೆ, ನೀರಿನ ಕಾಲುವೆಗಳನ್ನು ಮಾಡ್ಕೊಳ್ಳಿಕ್ಕೆ, ತಾನು ಬೆಳೆದಂತ ಬೆಳೆಗಳಿಂದ ಜಾನುವಾರುಗಳನ್ನ ಪೋಷಣೆ ಮಾಡ್ಕೊಳ್ಳಿಕ್ಕೆ ಏನೆಲ್ಲ ಕೆಲಸಗಳಿರ್ತಾವೆಲ್ಲವೂ ಕೂಡ ಉದ್ಯೋಗ ಖಾತ್ರಿಯಲ್ಲಿ ಇತ್ತು. ಯು ಪಿ ಎ ಸರ್ಕಾರದಲ್ಲಿ ಸರಿಸುಮಾರು ಎಪ್ಪತ್ತು ಲಕ್ಷ ಕೋಟಿ ರೂಪಾಯಿ ಅದಕ್ಕೆ ಮೀಸಲಿಟ್ ಇಟ್ಟಿತ್ತು. ಈಗ ಕಳೆದ ಹನ್ನೆರಡು ವರ್ಷಗಳಿಂದ ಬಂದಂತ ಎನ್ ಡಿ ಎ ಸರ್ಕಾರ ಅದನ್ನ ವರ್ಷದಿಂದ ವರ್ಷಕ್ಕೆ ಕಡಿತ ಮಾಡ್ಕೊಂಡು ಬಂದಿದೆ. ಇವತ್ತು ಎಷ್ಟಕ್ಕೆ ಬಂದಿದೆ? ಮೂವತ್ತೆಂಟು ಸಾವಿರ ಕೋಟಿಗೆ ಬಂದಿದೆ. ಕೇವಲ ಉದ್ಯೋಗ ಖಾತ್ರಿ ಮಾ ಇದರಲ್ಲಿ ಮಾತ್ರ ಅಲ್ಲ, ಇವತ್ತು ಏನು ರಸಗೊಬ್ಬರಗಳ ವಿಚಾರದಲ್ಲಿ ಇಲ್ಲಿ ತನಕ ನಮ್ಗೆ ಅದಕ್ಕೆ ರಸಗೊಬ್ಬರಗಳಿಗೆ ರಿಯಾಯಿತಿಗಳನ್ನು ಕೊಡ್ತಾ ಇದ್ರು, ಅದರಲ್ಲಿ ಐವತ್ತು ಸಾವಿರ ಕೋಟಿ ಇವತ್ತು ಕಡಿತ ಆಗಿದೆ. ಹಾಗೇನೆ ಆಹಾರ ಉತ್ಪಾದನೆಗೆ ಸಂಬಂಧಪಟ್ಟಂಗೆ ಒಂಬತ್ತು ಸಾವಿರ ಕೋಟಿ ಕಳೆದ ಬಜೆಟ್ ನಲ್ಲಿ ಕಡಿಮೆ ಆಗಿದೆ. ಸೊ ಈ ರೀತಿ ಈ ದೊಡ್ಡ ಪ್ರಮಾಣದಲ್ಲಿ ಇವತ್ತು ರಿಯಾಯಿತಿಗಳನ್ನ ಕಡಿತ ಮಾಡ್ತಾ ಇರೋದ್ರಿಂದ ಕೃಷಿ ದುಬಾರಿಯಾಗಿ ರೈತ ಇವತ್ತು ದಿವಾಳಿ ಆಗ್ತಾ ಇರ್ತಕ್ಕಂಥದ್ದು. ರೈತನಿಗೆ ಸಾಲ ಕೊಡ್ಲಿಕ್ಕಾಗೋದಿಲ್ಲ, ರೈತರ ಸಾಲ ಮನ್ನಾ ಮಾಡ್ಲಿಕ್ಕಾಗಲ್ಲ. ಹಿಂದಿನ ಎನ್ ಡಿ ಎ ಸರ್ಕಾರ ಏನ್ ಹೇಳ್ತು? ಹತ್ತು ವರ್ಷಗಳಿಂದ ಅಧಿಕಾರಕ್ಕೆ ಬರಕ್ ಮೊದಲು ನಾವು ಅಧಿಕಾರಕ್ಕೆ ಬಂದ್ರೆ ಈ ಹಿಂದಿನ ಕಾಂಗ್ರೆಸ್ ಯು ಪಿ ಎ ಸರ್ಕಾರ ಈ ದೇಶದ ದೇಶವನ್ನು ದಿವಾಳಿ ಮಾಡಿದೆ, ರೈತಾಪಿ ವರ್ಗವನ್ನು ದಿವಾಳಿ ಮಾಡಿದೆ, ರೈತರಿಗೆ ಅಭದ್ರತೆ ಬಂದಿದೆ. ನಾವು ಅಧಿಕಾರಕ್ಕೆ ಬಂದ್ರೆ ರೈತರಿಗೆ ಭದ್ರತೆಯನ್ನು ಕೊಡ್ತೀವಿ, ಅವರ ಆದಾಯವನ್ನ ಡಬಲ್ ಮಾಡ್ತೀವಿ, ದ್ವಿಗುಣ ಮಾಡ್ತೀವಿ, ಅವರ ಸಾಲಗಳನ್ನ ಮನ್ನಾ ಮಾಡ್ತೀವಿ, ಮಾರುಕಟ್ಟೆಗಳನ್ನ ಉತ್ತಮಪಡಿಸ್ತೀವಿ ಅಂತ ಹೇಳಿದ್ರು. ಆದ್ರೆ ನರೇಂದ್ರ ಮೋದಿ ಮಾಡಿದ್ದೇನು? ಎರಡ್ ಸಾವಿರದ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇಡೀ ದೇಶ ಕೊರೋನಾದ ಇದರಲ್ಲಿ ಜನ ಎಲ್ಲ ಬೀದಿಗೆ ಬರ್ಲಿಕ್ಕಾಗದೆ ಮನೆಯಲ್ಲಿ ಇದ್ದಂತ ಸಂದರ್ಭದಲ್ಲಿ ಇವ್ರಿಗೆ ಇಷ್ಟ ಬಂದಂತ ರೀತಿಯಲ್ಲಿ ಕಾನೂನುಗಳನ್ನ ಮಾಡಿ ಈ ದೇಶದ ರೈತಾಪಿ ವರ್ಗಕ್ಕೆ ಒಂದು ರೀತಿಯಾದಂತ ಮರಣ ಶಾಸನಗಳನ್ನ ಬರೆಯುವಂತ ರೀತಿಯಲ್ಲಿ ಕಾನೂನುಗಳನ್ನ ಮಾಡಿದ್ರು. ಯಾವ ವಿಚಾರಕ್ಕೆ? ಭೂಮಿ ಅಂತಕ್ಕಂಥದ್ದು ಬಡವನ, ರೈತನ, ದುಡಿಯೋನ ಕೈಯಲ್ಲಿರಬಾರ್ದು. ಆ ಭೂಮಿ ಕಾರ್ಪೊರೇಟ್ಕರಣ ಆಗ್ಬೇಕು, ಕಾರ್ಪೊರೇಟರ್ ಕೈ ಸಿಗುವಂತ ಕಾನೂನುಗಳು ತರಬೇಕು. ಇಲ್ಲಿ ತನಕ ನಮ್ಗೆ ಭೂ ಕಾಯ್ದೆಗಳಿದ್ದು ಬಡವನಿಗೆ ಭೂಮಿ ಕೊಡಬೇಕು, ಉಳುವವನಿಗೆ ಭೂಮಿ ಕೊಡಬೇಕು, ದಲಿತನಿಗೆ ಭೂಮಿ ಕೊಡಬೇಕು. ಆದ್ರೆ ನೀವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅನುಷ್ಠಾನಕ್ಕೆ ತಂದಂತ ಕಾನೂನುಗಳು ಬಡವನ ರೈತನ ಕೈಯಲ್ಲಿ ಭೂಮಿ ಇರಬಾರ್ದು, ಆ ಭೂಮಿ ಶ್ರೀಮಂತನ ಕೈಗೆ, ಬಂಡವಾಳಗಾರ ಕೈಗೆ ಹೋಗ್ಬೇಕು. ಅದೇ ಕಾನೂನನ್ನ ಕರ್ನಾಟಕದಲ್ಲಿ ಯಡಿಯೂರಪ್ಪ ಸರ್ಕಾರ ಜಾರಿಗೆ ತಂದಿದ್ದು. ಭೂಮಿತಿ ಕಾಯ್ದೆ ಕಿತ್ತಾಕಿದ್ದಾರೆ. ಎ ಪಿ ಎಂ ಸಿ ರೈತರಿಗೆ ರಕ್ಷಣೆ ಕೊಡಬೇಕು, ಬೆಲೆಗಳು ಇಳಿ ಇಳಿಕೆ ಆದಂತ ಸಂದರ್ಭದಲ್ಲಿ ಸರ್ಕಾರಗಳು ಮಧ್ಯಪ್ರವೇಶ ಮಾಡಬೇಕು, ಆತ್ಮಗೆ ಬೆಂಬಲ ಬೆಲೆ ಕೊಡಬೇಕು ಅಂತಕ್ಕಂಥ ಕಾನೂನುಗಳಿತ್ತು. ಎ ಪಿ ಎಂ ಸಿ ಸರ್ಕಾರದ ಕಂಟ್ರೋಲ್ ಅಲ್ಲಿ ಇರಬಾರ್ದು ಅಂತೇಳಿ ಎ ಪಿ ಎಂ ಸಿಗೆ ಇನ್ನೊಂದು ಕಡೆ ನೇರ ಮಾರುಕಟ್ಟೆಗಳನ್ನ ಯಾರು ಎಲ್ಲಿ ಬೇಕಾದ್ರೂ ಮಾರುಕಟ್ಟೆಗಳನ್ನ ಪ್ರಾರಂಭ ಮಾಡಬಹುದು, ಯಾರು ಎಲ್ಲಿ ಬೇಕಾದ್ರೂ ಖರೀದಿ ಮಾಡಬಹುದು, ಯಾರು ಎಲ್ಲಿ ಬೇಕಾದ್ರೂ ಮಾರಾಟ ಮಾಡಬಹುದು ಅಂತಕ್ಕಂಥ ಕಾನೂನನ್ನ ತಂದ್ರಿ. ಕರ್ನಾಟಕದಲ್ಲಿ ಅದನ್ನು ಜಾರಿ ಮಾಡಿದ್ರಿ. ಇನ್ನೊಂದು ಕಡೆ ವಿದ್ಯುತ್ ಕಾಯ್ದೆ, ಈ ದೇಶದಲ್ಲಿ ಬಡವರಿಗೆ, ಹಿಂದುಳಿದಂತಕ್ಕವರಿಗೆ ಏನು ಗೃಹ ಜ್ಯೋತಿ, ಭಾಗ್ಯ ಜ್ಯೋತಿ ಮುಖಾಂತರ ವಿದ್ಯುತ್ ಸಿಗ್ತಾ ಇತ್ತು, ರೈತರಿಗೆ ಪಂಪ್ ಸೆಟ್ಗಳಿಗೆ ರಿಯಾಯಿತಿಯಲ್ಲಿ ವಿದ್ಯುತ್ ಸಿಗ್ತಾ ಇತ್ತು. ಆ ಎಲ್ಲ ರಿಯಾಯಿತಿಗಳು ಮುಂದೆ ಸಿಗಬಾರ್ದು ಅಂತ ಹೇಳಿ ಕೇಂದ್ರದಲ್ಲಿ ಹೊಸ ಕಾಯ್ದೆಯನ್ನ ತಂದು ಅದನ್ನು ಕೂಡ ನೀವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕರ್ನಾಟಕದಲ್ಲಿ ಹೊಸ ವಿದ್ಯುತ್ ಕಾಯ್ದೆ ಮಾಡಿದ್ರಿ. ಅನೇಕ ಹೋರಾಟಗಳು ಇಡೀ ದೇಶವ್ಯಾಪ್ತಿ ನಡೀತು. ಡೆಲ್ಲಿಯಲ್ಲಿ ಹೋರಾಟ ನಡೀತು. ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೆರಡು ಇಪ್ಪತ್ತ್ ಮೂರು ತನಕ ಬರೀ ಗಂಭೀರವಾದಂತ ಹೋರಾಟ. ದೇಶದಲ್ಲಿರ್ತಕ್ಕಂಥ ಅಖಿಲ ಭಾರತ ಕಿಸಾನ್ ಸಭಾ ನೇತೃತ್ವದಲ್ಲಿ ಐನೂರಕ್ಕೂ ಹೆಚ್ಚಿನ ರೈತಾಪಿ ಸಂಘಟನೆಗಳು ಒಂದಾಗಿ ಈ ಕಾಯ್ದೆಗಳು ರೈತನಿಗೆ ಮಾರಕವಾಗಿದ್ದಾವೆ, ಈ ಕಾಯ್ದೆಗಳನ್ನ ಎನ್ ಡಿ ಎ ಸರ್ಕಾರ ಅಥವಾ ಮೋದಿ ಸರ್ಕಾರ ಕೈ ಬಿಡಬೇಕು ಅಂತ ಹೇಳಿ ಹೋರಾಟಗಳನ್ನ ನಡೆಸಿತು. ಮುನ್ನೂರ ಎಪ್ಪತ್ತು ದಿನಗಳ ಕಾಲ ಹೋರಾಟ, ಆರ್ನೂರ ಅರವತ್ತು ಎಪ್ಪತ್ತು ಜನ ಅಲ್ಲಿ ತಮ್ಮ ಪ್ರಾಣಗಳನ್ನ ಕಳ್ಕೊಂಡ್ರು ಆ ಹೋರಾಟದಲ್ಲಿ. ಕೊನೆಗೆ ನಾವು ವಿಜಯವನ್ನ ಪಡೆಯುವ ತನಕ ನಾವು ಈ ಹೋರಾಟವನ್ನು ಕೈ ಬಿಡೋದಿಲ್ಲ, ನಮಗೆ ಕುಡಿಲಿಕ್ಕೆ ನೀರು ಸಿಗದೆ ಇದ್ರೂ ಪರವಾಗಿಲ್ಲ, ನಮಗೆ ಆಹಾರ ಸಿಗದೆ ಇದ್ರೂ ಪರವಾಗಿಲ್ಲ, ನಮಗೆ ಯಾವುದೇ ಅನುಕೂಲ ಇಲ್ಲಿ ಇಲ್ಲದೆ ಇದ್ರೂ ಪರವಾಗಿಲ್ಲ, ನಾವು ಈ ಹೋರಾಟವನ್ನು ಇಲ್ಲಿ ಮಾಡ್ ಮಾಡೇ ಮಾಡ್ತೀವಿ. ಹೋರಾಟವನ್ನ ಅಲ್ಲಿಂದ ಎಬ್ಬಿಸ್ಬೇಕು ಅಂತೇಳಿ, ಅಲ್ಲಿ ಹೋರಾಟ ನಡೀಬಾರ್ದು, ನಮ್ಗೆ ಅವಮಾನ ಆಗುತ್ತೆ ಅಂತೇಳಿ ಆ ಹೋರಾಟ ಮಾಡುವಂತ ರೈತರಿಗೆ ಹಳ್ಳಿಗಳಿಂದ ಬರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ನೀವು ನಿಯಂತ್ರಣ ಮಾಡಿದ್ರಿ, ಹಾಲನ್ನ ನಿಯಂತ್ರಣ ಮಾಡಿದ್ರಿ, ಅವರು ಡೆಲ್ಲಿಗೆ ಪ್ರವೇಶ ಮಾಡಬಾರ್ದು ಅಂತ ಹೇಳಿ ರಸ್ತೆಗಳನ್ನ ಹಾಕಿದ್ರಿ, ಅವರ ರಸ್ತೆಗಳನ್ನ ದಾಟಬಾರ್ದು ಅಂತ ಹೇಳಿ ವಿದ್ಯುತ್ ಲೈನ್ಗಳನ್ನ ನೀವು ಗೋಡೆಗಳಿಗೆ ಇದು ಮಾಡಿದ್ರಿ. ಇಷ್ಟೆಲ್ಲ ಮಾಡಿದ್ರು ಕೂಡ ಕೊನೆಗೆ ಹೋರಾಟ ನಿಲ್ಲಿಲ್ಲ. ಅವರೊಂದು ವಿಶ್ವಾಸ ಇಟ್ಕೊಂಡಿದ್ರು, ಇಲ್ಲ ನಾವು ಗೆಲ್ತೀವಿ, ಇಡೀ ದೇಶದ ರೈತಾಪಿ ವರ್ಗ ನಮ್ಮ ಈ ಹೋರಾಟವನ್ನು ಬೆಂಬಲಿಸ್ತಾ ಇದೆ ಅಂತೇಳಿ ಆ ವಿಶ್ವಾಸದೊಂದಿಗೆ ಆ ಹೋರಾಟವನ್ನು ಮುನ್ನಡೆಸ್ತಾರೆ. ಕೊನೆಗೆ ವಿಧಿ ಇಲ್ಲದೆ ನರೇಂದ್ರ ಮೋದಿ ಆ ಹೋರಾಟದ ಮುಂದೆ ಮಂಡಿ ಊರಿ ಇಲ್ಲ ನಾನು ವಾಪಸ್ ತಗೊಳ್ತೀನಿ ಅಂತಂದ್ರು, ವಾಪಸ್ ತಗೊಂಡ್ರು. ಆದ್ರೆ ರಾಜ್ಯದಲ್ಲಿ ಜಾರಿಯಾಗಿದ್ದು. ಸಿದ್ದರಾಮಯ್ಯ ಸರ್ಕಾರ ನಾನು ಅಧಿಕಾರಕ್ಕೆ ಬಂದ್ರೆ ಇವೆಲ್ಲವನ್ನು ರದ್ದು ಮಾಡ್ತೀನಿ ಅಂತಂದ್ರು. ಎರಡು ವರ್ಷಗಳಿಂದ ಅವರು ಅಧಿಕಾರಕ್ಕೆ ಬರಕ್ ಮೊದಲು ಹಿಂದಿನ ಬಿಜೆಪಿ ಸರ್ಕಾರ ಈ ಕರ್ನಾಟಕ ರಾಜ್ಯದ ರೈತಾಪಿ ವರ್ಗಕ್ಕೆ ವಿರುದ್ಧವಾಗಿರ್ತಕ್ಕಂತ ಈ ಕಾಯ್ದೆಗಳನ್ನ ನಾನು ವಾಪಸ್ ಮಾಡ್ತೀವಿ ಅಂತಂದ್ರು. ಆದ್ರೆ ಇಲ್ಲಿಯ ತನಕ ಎರಡೂವರೆ ವರ್ಷ ಆಗ್ತಾ ಇದೆ, ಸಿದ್ದರಾಮಯ್ಯ ಸರ್ಕಾರನು ಅವಳನ್ನ ವಾಪಸ್ ಮಾಡಲಿಲ್ಲ. ಸೊ ಒಟ್ಟಾರೆ ಇವತ್ತೇನಾಗಿದೆ, ರೈತಾಪಿ ವರ್ಗ ಕಾರ್ಪೊರೇಟ್ ಕಂಪನಿಗಳ ಮುಂದೆ ತಲೆಬಾಗಿ ಕೈಕಟ್ಟಿ ನಿಲ್ಲುವಂತ ಪರಿಸ್ಥಿತಿ ಈ ದೇಶದ ಮುಂದೆ ಇವತ್ತು ಈ ರೈತರಿಗೆ ಈ ಸ್ಥಿತಿ ಬಂದಿದೆ ಬಂಧುಗಳು. ಹಾಗಾಗಿ ಇವತ್ತು ನಾವು ಹೇಳ್ತಾ ಇದೀವಿ, ಕರ್ನಾಟಕ ಪ್ರಾಂತ ರೈತ ಸಂಘ
ಅರಣ್ಯ ಅವರ ಅಕ್ರಮ ಧೋರಣೆಗಳಿಗೆ ಧಿಕ್ಕಾರ. ರೈತರ ಭೂಮಿ ರೈತರಿಗೆ ಉಳಿಯಲೇಬೇಕು. ರೈತರ ಭೂಮಿ ರೈತರಿಗೆ ಉಳಿಯಲೇಬೇಕು. ರೈತ ಪರ ಕೃಷಿ ಧೋರಣೆಗಳು ಜಾರಿಯಾಗಲಿ, ಕಾರ್ಪೊರೇಟ್ ನೀತಿಗಳು ರದ್ದಾಗಲಿ.
ಈಗ ಏನು ಇಷ್ಟು ವರ್ಷಗಳಿಂದ ರೈತ ಸಂಘದ ಜಿಲ್ಲಾ ಸಮಿತಿ ಭಾಗವಾಗಿ ನಾವು ಏನಾದ್ರು ಸಭೆಗಳನ್ನು ಮಾಡಿ ಹೋರಾಟಗಳನ್ನು ನಡೆಸಿದೆವು, ಅದರ ಆಧಾರದಲ್ಲಿ ಪದಾಧಿಕಾರಿಗಳನ್ನ ಏಳು ಜನರನ್ನ ಆಯ್ಕೆ ಮಾಡಲಾಗುತ್ತದೆ. ಆ ಏಳು ಜನರು ಯಾರ್ಯಾರು ಇರಬೇಕು, ಎಂತವ್ರು.